ಅಂತ ಬಿಟ್ಟು ಇಲ್ಲಿ ಬಂದ ಮೇಲೆ ನನಗೆ ಅರಿವಾಯಿತು. ಮನುಷ್ಯ ಜನರನ್ನು ಸಂಪಾದನೆ ಮಾಡೋದು ಬಹಳ ಕಷ್ಟ. ದುಡ್ಡನ್ನು ಸಂಪಾದನೆ ಮಾಡ್ಬೋದು ಬೇಕಾದರೆ, ಆದರೆ ಇಷ್ಟು ವ್ಯಕ್ತಿಗಳನ್ನು, ಒಳ್ಳೆ ಗೌರವಯುತವಾಗಿರೋ ವ್ಯಕ್ತಿಗಳನ್ನು ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಅವರ ಕಾರ್ಯಕ್ರಮ ಒಳ್ಳೆಯದಾಗುತ್ತೆ, ಅಭಿವೃದ್ಧಿ ಆಗುತ್ತೆ, ಮತ್ತೆ ಮತ್ತೆ ಆ ಚಿತ್ರರಂಗದಲ್ಲಿ ಮುಂದುವರಿತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಒಂದು ಇದಕ್ಕೆ ಯಾರ್ಯಾರು ಹಿನ್ನೆಲೆ ಇದ್ದಾರೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ದೊಡ್ಡ ಅಧಿಕಾರಿಗಳು ಬಂದಿದ್ದಾರೆ. ಒಂದು ರಕ್ಷಣೆಗೊಬ್ಬರು ಬೇಕು. ಮಧುರವಾದ ಅವರ ಭಾಷಣವನ್ನು ಕೇಳಿದೆ, ಬಹಳ ಸಂತೋಷ ಆಯಿತು. ಒಮ್ಮೆ ನಾನು ವೈಯಕ್ತಿಕವಾಗಿ ಮೇಲ್ಕೋಟೆಗೆ ನಿಮ್ಮನ್ನೆಲ್ಲರನ್ನೂ ಆಮಂತ್ರಣ ಕೊಡ್ತಾ ಇದ್ದೇನೆ, ಬನ್ನಿ. ರಸದೌತಣ ಕೊಡೋದಕ್ಕೆ ಶಕ್ತಿ ಇದೆ, ಮಾಡೋಣ. ಗುರುಪ್ರಸಾದ್ ಒಳ್ಳೆಯದಾಗಲಿ. ಆ ಚಿತ್ರ ಒಳ್ಳೆ ನ್ಯಾಷನಲ್ ಅವಾರ್ಡ್ ಪಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಮೈಸೂರಿಂದ ತಾವು, ಮೇಲ್ಕೋಟೆಯಿಂದ ತಾವು ಬಂದಿದ್ದೀರಾ. ತುಂಬ ಅರ್ಥಪೂರ್ಣವಾದ ಮಾತುಗಳು ಹೇಳಿದಿರಿ. ಇವತ್ತು ನಮ್ಮ ಮುಳೂರು ಗುರುಪ್ರಸಾದಿನ ಅಭಿಮಾನಿ ತಂಡದವರು ಅಭಿಮಾನಿ ತಂಡದವರು ಮತ್ತು ನನ್ನ ಪ್ರೀತಿಯ ಹುಡುಗ ಎಲ್ಲಿದೆಯೋ, ಅವನ ಮೇಲೆ ನಮ್ಗೆ ಅಪಾರವಾದ ಪ್ರೀತಿ.
ಸರ್, ಮೈಕ್ ಸ್ವಲ್ಪ. ಚೆನ್ನಾಗಿದೆ.
ಅವನು ನೂರು ಕೊಲೆ ಮಾಡಿದ್ರೆ ಅವನ ಮೇಲೆ ಪ್ರೀತಿ ಅವನ ಮೇಲೆ. ಮತ್ತೆ ಮೈಸೂರು ನಗರದ ಅತ್ಯಂತ ಹಿರಿಯರು ಹಾಗೂ ಬಹಳ ಸ್ನೇಹಿತರಾದ ರಾಜೀವ್ ಅವರಿದ್ದಾರೆ, ಡಿ ಟಿ ಪ್ರಕಾಶ್ ಅವರಿದ್ದಾರೆ, ಚೋಪ್ರಾಜಿ ಇದ್ದಾರೆ ಅಲ್ಲಿ, ಮತ್ತು ನಮ್ಮ ಸುಬ್ರಹ್ಮಣ್ಯ ಶರ್ಮಾ ಅವರು, ಮತ್ತು ನಮ್ಮ ವೃತ್ತಿ ಬಾಂಧವರು ಪ್ರಕಾಶ್ ಗೌಡರು, ಮುಳೂರವರು, ಹೀರೋ ಮತ್ತು ಎಲ್ಲ ಸ್ನೇಹಿತರು. ಈ ಪಿಕ್ಚರ್ ನೋಡಿದ್ರೆ ನಮ್ಮ ಒಳಗಡೆ ಕೆಲವು ಸರ್ತಿ ಭಾಳ ದುಃಖ ಸಂಕಟ ಎಲ್ಲ ಇರುತ್ತೆ. ಇಂಥದ್ದು ನೋಡಿದ್ರೆ ಕೆಲವು ಕಾಲ ಅಥವಾ ಪಿಕ್ಚರ್ ನೋಡಿದ ನಂತರನೂ ಇದೆಲ್ಲ ನಾವು ಮರೆತು ಹೋಗಿ ನಮ್ಮಲ್ಲಿ ಒಂದು ಎನರ್ಜಿ ಬರುತ್ತೆ, ಒಂದು ವಿಶೇಷವಾದ ನಾವು ಸ್ವಲ್ಪ ಊರ್ಜಿತ ಆಗ್ತೀವಿ. ಬಹುಶಃ ಅದಕ್ಕಾಗಿ ಈ ಸಿನಿಮಾಗಳು ಇರುತ್ತೆ. ಮತ್ತು ನಾನು ನೋಡಿದ್ದೀನಿ, ದೈನಂದಿನವಾಗಿ ನಮಗೆ ದುಃಖ ಪಡಿಸೋರು ಭಾಳ ಜನ ಇರ್ತಾರೆ, ಅಥವಾ ಅದನ್ನು ನಗಿಸೋರು ಭಾಳ ಕಮ್ಮಿ. ನಗಿಸೋದು ಭಾಳ ಕಷ್ಟ ಮತ್ತು ಇನ್ನೊಬ್ಬರಿಗೆ ಸಂತೋಷ ಮಾಡಿಸೋದು ಕಮ್ಮಿ. ಅಂಥದ್ರಲ್ಲಿ ಮುಳೂರವರು ಮತ್ತು ಅವ್ರ ತಂಡದವರು ತಾವು ಈ ಒಂದು ಸ್ಟೋರಿ ಬರೆದು ಡೈರೆಕ್ಟರ್, ಪ್ರೊಡ್ಯೂಸರ್, ಹಾಡು ಮತ್ತು ಆ್ಯಕ್ಷನ್ ಎಲ್ಲ ಮಾಡೋದು ನಿಜ ಸುಲಭದ ಕೆಲಸ ಅಲ್ಲ. ಸುಮಾರು ದುಡ್ಡು ಖರ್ಚಾಗತ್ತೆ ಇದಕ್ಕೆ. ಆದ ನಂತರ ಹೇಗೆ ಜನ ಅದಕ್ಕೆ ಸ್ವೀಕಾರ ಮಾಡ್ತಾರೆ ಮತ್ತು ಜನರು ಸೊ ಅಂಥದ್ರಲ್ಲಿ ಭಾಳ ಚೆನ್ನಾಗಿ ಹಾಡು ನೋಡಿದ್ರೆ ಪಿಕ್ಚರ್ ನೋಡಬೇಕು ಅಂತ ಅನ್ಸುತ್ತೆ. ಮತ್ತು ಪಿಕ್ಚರಿಂದ ನಾವೆಲ್ಲ ಸ್ವಲ್ಪ ವಯಸ್ಸು ನಮ್ಮ ಹತ್ತು ಹದಿನೈದು ವರ್ಷ ಕಮ್ಮಿ ಆಗ್ಬಿಡುತ್ತಲ್ಲ ಪಿಕ್ಚರ್ ನೋಡಿದ್ರೆ. ಸೊ ಒಳ್ಳೇದಾಗ್ಲಿ ಇವ್ರಿಗೆ. Thank you so much.
ಧನ್ಯವಾದಗಳು ಸರ್, ಬಹಳ ಚಂದ ಹೇಳಿದ್ರಿ.
ಯುವ ತಲೆಮಾರು ಬಹಳ ವಿಭಿನ್ನವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಆ ತಲೆಮಾರಿಗೆ ಹೋಗಿ ನಿಂತು ನೋಡಿದಾಗ ಈ ಪಿಕ್ಚರ್ ಬಹಳ ಹತ್ತಿರದ ಹೃದಯಕ್ಕೆ ಅಟ್ಯಾಚ್ ಆಗಿದೆ.
ನಾವು ಹಿಂದೆ ಬಹಳ ಸಾಂಪ್ರದಾಯಿಕವಾದಂಥ ಒಂದು ವ್ಯವಸ್ಥೆಗಳನ್ನು ನೋಡಿದಂಥ ವ್ಯವಸ್ಥೆಗೂ ಇವತ್ತಿಗೆ ಗ್ಲೋಬಲ್ಲಿ ಒಂದು ಕಾಮನ್ ಥಿಂಕಿಂಗ್ ಇದೆ. ತತ್ಕ್ಷಣಕ್ಕೆ ಎಲ್ಲವನ್ನೂ ಒಪ್ಕೊಳ್ಳುವಂಥ ಮನಸ್ಥಿತಿಲಿಲ್ಲ. ಎಲ್ಲವನ್ನ ನೋಡಿ, ಅದನ್ನ ಸ್ಟಡಿ ಮಾಡಿ, ಇದು ಬೇಕು ಬೇಡ ಎಲ್ಲವನ್ನ ಮಾಡಿ ಕೊನೆಗೆ ಅಂತಿಮವಾಗಿ ನಿರ್ಣಯಕ್ಕೆ ಬರುವಂತ ಹೊಸ ತಲೆಮಾರಿದೆ. ಅದು ವಿಶೇಷವಾಗಿ ನಾನು ಹೇಳ್ತಿರೋದೇನೆಂದ್ರೆ, ಯಾ ಯುವ ಜೋಡಿಗಳು ನಾವು ನೋಡಿದ್ರು ಕೂಡ ಅವ್ರ ಮದುವೆ ಆಗ್ತಾರೆ ಅಂತಲೂ ಅಲ್ಲ, ಒಬ್ರೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರೋದಂಥ ಹೆಜ್ಜೆಗಳು ಆಗ್ತಿರ್ತವೆ. ಸೊ ಈ ಘಟನೆಗಳು ನೈ- ನೈಜವಾಗಿ ಪ್ರಪಂಚದ ಎಲ್ಲ ದೇಶದಲ್ಲೂ ನಡೀತಿರತಕ್ಕಂಥದ್ದು. ಅದನ್ನ ಚಿತ್ರೀಕರಣದ ಮುಖಾಂತರ ನಮ್ಮ ಗುರುಪ್ರಸಾದ್, ಆ, ಪ್ರದೀಪ್ ಎಲ್ಲ ಸೇರಿ ತಂದಿದ್ದಾರೆ. ಆ, ಹೊಸ ತಲೆಮಾರಿನ ಹೊಸ ನಿರೀಕ್ಷೆಗಳಿಗೆ ಇದು ಹೊಸ ದಾರಿಯಲ್ಲಿ ಹೆಜ್ಜೆ ಹಾಕುತ್ತೆ ಅಂತ ಭಾವಿಸ್ತಾ ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದ.
ಸ್ನೇಹಿತರೆ ಮತ್ತು ಎಲ್ಲ ಯುವ ಪ್ರತಿಭೆಗಳೇ, ನಿಮಗೆಲ್ಲ ಮೊದಲೇ ಏನು ತಿಳಿಸ್ಬೇಕು ಅಂದರೆ, ನಾನು ಒಬ್ಬ ಪ್ರೊಡ್ಯೂಸರ್. ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಎರಡು ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ವಿ. ಫಸ್ಟ್ ರಜನಿಕಾಂತನ ಇಂಟ್ರೊಡ್ಯೂಸ್ ಮಾಡಿದ್ದು ನಾವೇ, ಕಿಲಾಡಿ ಕಿಟ್ಟು ಅಂತ ಹೇಳ್ಬಿಟ್ಟು. ನಂತರ ಕಳ್ಳ ಕುಳ್ಳ ಅಂತ ಇನ್ನೊಂದು ತೆಗೆದ್ವಿ. ಕೇವಲ ಐದು ಲಕ್ಷಕ್ಕೆ ಒಂದು ಪಿಕ್ಚರ್, ಕಲರ್ ಕಲರ್ ಪಿಕ್ಚರೇ ಮುಗಿದೋಯ್ತು ಅವಾಗ. ಆ ಕಾಲ ಅದು. ಅಂದರೆ ಈಗ ಏನು ನಮ್ಮ ಅರ್ಜುನ್ ಅರ್ಜುನ್ ಕೊಂಡೂರಿ, ಪ್ರದೀಪನು, ಏನೋ ಮೂರ್ನಾಲ್ಕು ಹೆಸರಿದೆ ಅವರಿಗೆ. By profession he's also a lawyer, Supreme Court lawyer. ಅವರು ಮತ್ತು ನಮ್ಮ ಗುರುಪ್ರಸಾದ್ ಇಬ್ಬರು ಸೇರಿ ಈ ಒಂದು ಯುವ ಪ್ರತಿಭೆಗಳನ್ನು ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಪಿಕ್ಚರ್ ತಂದಿದ್ದಾರೆ, ಲೈಫ್ ಎಲ್ಲಿಂದ ಎಲ್ಲಿಗೆ ಅಂತ ಹೇಳ್ಬಿಟ್ಟು. ಈ ಹಿಂದೆನೂ ಇವರೇ, ಯಾರು, ನಮ್ಮ ಪ್ರದೀಪ್ ಅವರೇ ಒಂದು ಪಿಕ್ಚರ್ ಮಾಡಿದರು. ಅದನ್ನು ಬಾ- ಮೊನ್ನೆ ಭಾಸ್ಕರ್ ರಾಯರವರು, ನಾನು ಎಲ್ಲ ಸೇರಿ ಇಲ್ಲಿ ಓಪನ್ ಮಾಡಿದ್ವಿ ಅದನ್ನು. ಇದು ಅದು ಎರಡನೇ ಪಿಕ್ಚರು. ಹಾಗೆ ಯಾವುದೇ ಒಂದು ಫೀಲ್ಡಲ್ಲಾಗಲಿ ಪರ್ಸಿವರೆನ್ಸ್ ಇರಬೇಕು. ಆ ಗುರಿ ತಲುಪೋ ತನಕನೂ ಪ್ರಯತ್ನ ಮಾಡ್ತಾನೆ ಇರಬೇಕು. ಮೊದಲನೇದು ವಿಫಲ ಆಗ್ಬೋದು, ಎರಡನೇದು ವಿಫಲ ಆಗ್ಬೋದು, ಮೂರನೇದು ವಿಫಲ ಆಗ್ಬೋದು, ನಾಲ್ಕನೇದಂತೂ ಸಕ್ಸಸ್ ಆಗೇ ಆಗುತ್ತೆ.
Uh, hero of the film, Pradeep. Sorry, Arjun.
Director of the film.
Director of the film. I know Arjun personally since childhood. From a very young age, there was a something different about him. Even in these early days, I could see the spark in his eyes, the hunger to achieve something meaningful in his life. Arjun is someone who is extremely hardworking, deeply dedicated, and above all, the gem of a person.
Success has never come easy to him. He has earned every bit of it with sheer determination. Today, I would like to congratulate him.
ದಾರಿಯಲ್ಲಿ ಬಂದಿದ್ದಾನೆ ಮಗು ಅನ್ನೋದು ಒಂದು ಸಂತಸ. ಅವನು ಒಳ್ಳೆ ವಕೀಲ ಆಗ್ತಾನೆ ಅನ್ನೋ ಸಂತೋಷ ಇದೆ. ಅವನು ಹೆಂಗಿರ್ತಾನೆ ಅಂದರೆ, ನನ್ನ ಹತ್ರ ಅಂಕಲ್ ನಾಳೆ ಲಾಯರ್ ಆಗಬೇಕು, ಅಂಕಲ್ ನಾನು ಕೋರ್ಟ್ಗೆ ಹೋಗ್ಬೇಕು, ಅಂಕಲ್ ಸುಪ್ರೀಂ ಕೋರ್ಟ್ಗೆ ಫೋನ್ ಮಾಡಬೇಕು. ಅದು ಹೆಂಗಿರುತ್ತಂದರೆ ನಮ್ಮನ್ನು ರಿಕ್ವೆಸ್ಟಾ ಆರ್ಡ್ರಾ ಏನಂತ ಗೊತ್ತಿಲ್ಲ. ಬಟ್ ಅವನ ಎಲ್ಲ ಒಂದು ಕನಸಿನಲ್ಲಿ ನಾವೆಲ್ಲರೂ ಸ್ಟೇಜಲ್ಲಿರೋರು ಎಲ್ಲರೂ ಭಾಗಿಯಾಗಿದ್ದೀವಿ. ಅವನು ಏನಾದರೂ ಅದನ್ನ ಆ ಪ್ರೀತಿ ನಮ್ಮ ಮೇಲೆ ಕೊಟ್ಟಿದ್ದಾನೆ. ಅವನು ಯಾವಾಗಲೂ ನಂಬರ್ ಒನ್ ಆಗಬೇಕು ಅಂತ ನಮ್ಮೆಲ್ಲರೂ ಗುರು. ಯಾಕಂದರೆ ಅವನು ಮಾತಾಡ್ಬೇಕಾದ್ರೆ ಎಲ್ಲರೂ ಏನನ್ಸುತ್ತೆ ಅಂದರೆ ತುಂಬ ತುಂಟು ಹುಡುಗ ಅನ್ಸುತ್ತೆ, ಆದರೆ ತುಂಬ ಸೀರಿಯಸ್, ತುಂಬ ಅವನು ಏನು ಕೆಲಸ ತೊಗೊಳ್ತಾನೆ ಮಾಡ್ತಾನೆ. ಇಲ್ಲಿ ಡಿ ಟಿ ಪ್ರಕಾಶ್ ಆಗಿರ್ಬೋದು, ಭಾಸ್ಕರ್ ಸರ್ ಇರ್ಬೋದು, ಎಲ್ಲ ವೇದಿಕೆಯಲ್ಲಿರೋರು ನಾವು ನಾವು ನಮ್ಮ ಹುದ್ದೆಯಲ್ಲಿ ದೊಡ್ಡ ವ್ಯಕ್ತಿಗಳು, ನಮ್ಮ ನಮ್ಮ ಒಂದು ವ್ಯಾಪಾರದಲ್ಲಿದ್ದರು ನಮ್ಮೆಲ್ಲರಿಗೂ ಒಂದು ಪುಟ್ಟ ಮಗು ಥರ ಇದ್ದಾನೆ ಪ್ರದೀಪು. ಗುರುಪ್ರಸಾದ್ ಅವರೇ, ತಾವು ಅವನ್ನ ದಾರಿಗೆ ತರ್ತಾ ಇದ್ದೀರಿ. ಸೊ ನಮ್ಮ ಪ್ರದೀಪ್ ಅವರು ಬೆಳೆದಿದ್ದಾನೆ, ಎಲ್ಲಿಂದಾನೋ ಎಲ್ಲಿಗೋ ಹೋಗಬೇಕು ಅಂತ ಒಂದು ಆಶೀರ್ವಾದ ಮಾಡಿ. Thank you very much for one and all. Thank you.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರೇ, ಹಿತೈಷಿಗಳೇ, ಬಹುಶಃ ಇದು ಒಂದು ವಿಭಿನ್ನವಾದಂತಹ ಕಥಾವಸ್ತುವನ್ನು ಹೊಂದಿರುವಂಥ ಸಿನಿಮಾ ಅಂತೇಳಿ ನಾನು ಪ್ರದೀಪ್ ಜೊತೆ ಚರ್ಚೆ ಮಾಡುವಂಥ ಹಲವಾರು ಸಂದರ್ಭಗಳಲ್ಲಿ ಆತನು ಹೇಳಿದ್ದಾನೆ. ಬಹುಶಃ ಈತನ ಹಲವಾರು ಅವತಾರಗಳನ್ನ ಇಲ್ಲಿ ಇರುವಂಥ ಎಲ್ಲ ಗಣ್ಯರು ತಿಳಿಸಿದ್ದಾರೆ. ಬಹುಶಃ ಇದು ದಶಾವತಾರ ಅಲ್ಲ, ಇದೊಂದು ಶತಾವತಾರ ಅಂತೇಳಿ ನಾನು ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಈತ ಸುಮಾರು ಇಪ್ಪತ್ತ ಒಂದನೇ ವಯಸ್ಸಿಗೆ ಮೈಸೂರಿನಲ್ಲಿ ಚುನಾವಣೆಗೂ ಕೂಡ ನಿಂತಿದ್ದ ಅನ್ನುವಂಥದ್ದು ಒಂದು ವಿಶೇಷವಾದಂಥದ್ದು. ಅಲ್ಲಿ ಒಂದು ಮೂರರಿಂದ ಐದು ಸಾವಿರ ಓಟನ್ನು ತೆಗೆದುಕೊಂಡು ಆತ ಡಿಫೀಟ್ ಆಗಿದ್ದಾನೆ.
ಅಂದ್ರೆ ಪಾಲಿಟಿಕ್ಸು ಬಿಟ್ಟಿಲ್ಲ.
ಇಲ್ಲ,
ಹ್ಮ್
ಅದೊಂದು ಹೇಳೋದು ಮರ್ತೆ ನಾನು.
ಅದ್ರ ಜೊತೆಗೆ ಸೊ ಅವತ್ತು ನಾಮಿನೇಷನ್ ಮಾಡ್ಬೇಕಾದ್ರೆ ನಾನಲ್ಲಿ ಮೈಸೂರಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನು ನೋಡೋದು, ನಾಲ್ಕು ಜನ ಈತನನ್ನ ಒಂದು ಜನಿವಾರ ಹಾಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಕರ್ಕೊಂಡು ಬಂದರು. ಏನಿದು ವಿಶೇಷವಾಗಿ ಏನೋ ಗಣಪತಿ ಮೂರ್ತಿ ಬಂದಂಗೆ ಬರ್ತಾ ಇದಿಲ್ಲ ಅಂತೇಳಿ ನಾನು ನೋಡಿದಂಥ ಸಂದರ್ಭದಲ್ಲಿ ಇದ ಒಂಥರ ಮಲ್ಟಿ ಟ್ಯಾಲೆಂಟೆಡ್. ಸೊ ಅದನ್ನ ಆ ರೀತಿ ಹಲವಾರು ವಿಭಿನ್ನವಾದಂಥ ಒಂದು ಪುಟ್ಟ ಮಗು ಥರ ಈಗಾಗಲೇ ತಿಳಿಸಿದಾಗೆ ಆತ ಹಲವಾರು ರೀತಿಯಂಥ ಅಭಿರುಚಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇರ್ತಾನೆ. ಅದನ್ನೆಲ್ಲ ಒಬ್ಬ ಉತ್ತಮವಾದಂಥ ಕಲಾವಿದ ಇದ್ದಾನೆ ಅಂತೇಳಿ ನಾವೆಲ್ಲರೂ ಕೂಡ ಹೇಳ್ಬೋದು. ಹಾಗಾಗಿ ಆತನ ಒಂದು ನಿರ್ದೇಶನದಲ್ಲಿ ಬಂದಿರುವಂಥ ಈ ಚಿತ್ರ ಖಂಡಿತವಾಗಿಯೂ ಕೂಡ ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ಅದರಲ್ಲೂ ತಮ್ಮೆಲ್ಲರೂ ಕೂಡ ಇಷ್ಟ ಆಗಿ ಇದು ಜನಗಳಿಗೆ ತಲುಪಿ ಆ ಮೂಲಕ ಒಂದು ಶತದಿನೋತ್ಸವವನ್ನು ಆಚರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. Thank you.
thank you thank you sir.
ಹೆಸರು ಡಾಕ್ಟರ್ ಸುನಿಲ್ ಕುಂಬಾರ್ ಅಂತ. ಈ ಚಿತ್ರದಲ್ಲಿ ನಾನು ಸಹ ನಿರ್ಮಾಣ ಮಾಡಿದ್ದೀನಿ. ಸೊ ನಮ್ಮ ಪ್ರದೀಪ್ ಅವರು, ನಾವು ಯಾವಾಗೇ ಮಾತಾಡ್ಲಿ ಈ ಸಿನಿಮಾಗಿಂತ ಮುಂಚೆ ಪ್ರತಿ ಟಾಕ್ಸ್ ಅಲ್ಲಿ ಐದು ನಿಮಿಷ ಡಿಸ್ಕಷನ್ ಅಲ್ಲಿ, ಬಟ್ ಆ ಕ್ರಿಯೇಟಿವ್ ಟಾಕ್ಸ್ ಅನ್ನೋದು ಕಾಣ್ತಾ ಇತ್ತು. ಸೊ ಮುಂಚೆ ನಮ್ದು ಹಾಗೆ ಫ್ರೆಂಡ್ಶಿಪ್ ಇತ್ತು, ಬೇರೆ ಬೇರೆ ಪ್ರಾಜೆಕ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಬಟ್ ಪ್ರತಿ ಕಾನ್ವರ್ಸೇಷನ್ ಅಲ್ಲಿ ಒಬ್ಬ ವ್ಯಕ್ತಿದು ಕ್ರಿಯೇಟಿವಿಟಿ ಇದೆ ಅಂತ ವ್ಯಕ್ತಿ ನಮ್ಗೆ ಅಪ್ರೋಚ್ ಮಾಡಿ, ಸರ್ ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ತಮ್ಮ ಸಹಾಯ ಬೇಕು ಅಂದಾಗ, ಸರ್ ಏನ್ ಸಿನಿಮಾ, ಒನ್ ಲೈನ್ ಕತೆ, ಕತೆ ಹೇಳೋದು ಅಂದ್ರೆ ಅವ್ರು ಸರ್ ಸಿಂಪಲ್ ಆಗಿ, ಸರ್ ಯಾರ್ಯಾರೋ ಜನ ಎಲ್ಲೆಲ್ಲೋ ಹೋಗ್ತಾರೆ, ಏನೇನೋ ಆಗುತ್ತೆ ಇಷ್ಟೇ. ಸರ್ ಟೈಟ್ಲ್ ಏನು? ಹಂಗೆ ಸರ್ ಎಲ್ಲಿಂದನೋ ಏನೇನೋ ಆಗ್ಬಿಡುತ್ತೆ. ಈಗ ಅಂದಾಗ ಆವಾಗ ನಾವು ಡಿಸ್ಕಷನ್ ಮಾಡಿದ್ವು ಲೈಫ್ ಎಲ್ಲಿಂದ ಎಲ್ಲಿಗೆ ಅಂತ ಒಂದು ಟೈಟ್ಲು. ಸೊ ಅವ್ರ ಕ್ರಿಯೇಟಿವ್ ಮೈಂಡ್ ಇದೆ ಅಂತ ಗೊತ್ತು, ಮತ್ತೆ ಪ್ಯಾಷನ್ ಇದೆ, ಏನೋ ಮಾಡಬೇಕು ಅಂತ ಇದ್ದಾಗ ಅಂತ ವ್ಯಕ್ತಿಗಳಿಗೆ ನಾವು ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಸಿನಿಮಾನ ನಾವು ತುಂಬಾ ಸೀರಿಯಸ್ ಆಗಿ ನಾವು ನಿರ್ಮಾಣ ಮಾಡ್ ಮಾಡೋದನ್ನ ನೋಡಿದೀವಿ. ತುಂಬಾ ಜನ ಸ್ಟ್ರಗಲ್ ಮಾಡ್ತಾರೆ, ಕಷ್ಟಪಡ್ತಾರೆ. ಓ ನಾವು ಸಿನಿಮಾ ಮಾಡ್ತೀವಿ, ಎಲ್ಲ ಸಾಲ ತಂದು ಸಿನಿಮಾಗಳನ್ನ ಮಾಡ್ತಿರ್ತಾರೆ. ಬಟ್ ಇವ್ರ ಜೊತೆ ನಾನು ವರ್ಕ್ ಮಾಡುವಾಗ ನಾವು ಸಿನಿಮಾ ಮಾಡಿದೀವಿ ಅಂತ ಫೀಲ್ ಆಗ್ಲಿಲ್ಲ. ಯಾಕಂದ್ರೆ ಅಷ್ಟೊಂದು ಈಸಿಯಾಗಿ ಇಡೀ ಟೀಮ್ನ ಎಲ್ಲರೂ ಯಾವಾಗ ಕಂಫರ್ಟಬಲ್, ಈಗ ನಾಳೆ ಶೆಡ್ಯೂಲ್ ಎಲ್ಲರೂ ಬರಬೇಕು ಅಂತ ಹಠ ಅನ್ನೋದಕ್ಕಿಂತನೂ ಎಲ್ಲರೂ ಯಾವಾಗ ಕನ್ವೀನಿಯಂಟು ನೆಕ್ಸ್ಟ್ ವೀಕ್ ಮಾಡೋಣ, ರಜೆ ದಿನ ಮಾಡೋಣ, have a fun nice moment, life ಜರ್ನಿಯನ್ನ beautiful ಆಗಿ ಸಿನಿಮಾದಲ್ಲೂ ಎಂಜಾಯ್ ಮಾಡಿದ್ದಾರೆ, ಸಿನಿಮಾದಲ್ಲೂ ತೋರಿಸಿದ್ದಾರೆ. ಸೊ ಇದು ಸೆಟ್ ಹೋಗೋಕ್ಕೂ ಒಂದು ನನಗೆ ಭಯ ಏನಂದ್ರೆ, ಒಂದೇ ಒಂದ್ಸಲ ನಾನು ಸೆಟ್ ಹೋಗಿದ್ದು ಒಂದು ಪ್ರಾಜೆಕ್ಟ್ಗೆ, ಅವ್ರು ಎಷ್ಟು ಅದರಲ್ಲಿ ಇನ್ವಾಲ್ವ್ ಆಗಿ ಮಾಡ್ತಾರೆ ಅಂದ್ರೆ, ಒಂದು fight sequence, senior fight master ಎಷ್ಟು ಫೈಟ್ ಸೀರಿಯಸ್ ಆಗಿ ಮಾಡಿದ್ರೆ ಅಂದ್ರೆ ಫೈಟ್ ಮಾಸ್ಟರ್ ಹೆದರ್ಬಿಟ್ರು. ಯಾಕೆಂದ್ರೆ ಫೈಟ್ ಸ್ಟಾಪ್ ಅಂದ್ರು ಸಹ ಅಲ್ಲಿರೋ ಕಟ್ಟಿಗೆನ ತಗೊಂಡು ಮೈಗೆಲ್ಲ ಹೊಡ್ಕೊಂಡು ಬಾಡಿ ಎಲ್ಲ ರೆಡ್ ರೆಡ್ ಮಾಡ್ಕೊಂಡ್ಬಿಟ್ರು ಅವರು. ಅಷ್ಟೊಂದು ಇನ್ವಾಲ್ವ್ ಆಗಿದ್ರು. ಎಲ್ಲರೂ ನಮಗೆ ಭಯ ಆಗಕ್ಕೆ ಸ್ಟಾರ್ಟ್ ಆಯ್ತು, ಇರೋದೆಲ್ಲ ಐಟಮ್ಸ್ ಎಲ್ಲ ಹೊಡೆದಾಕ್ತಿದಾರೆ, ಇನ್ನೂ ಆಕ್ಷನ್ ಕಟ್ ಆಗಿಲ್ಲ ಅನ್ನೋಂಥದ್ದು. ಅದು ಒಂದೇ ಸಲ ಹೋದೆ, ಅದೇ ಲಾಸ್ಟ್ ಹೋದೆ, ನಾನು ಬರೋದೆಲ್ಲ ಶೂಟಿಂಗ್ ಸೆಟ್ಗೆ ಅಂತ ಹೇಳ್ಬಿಟ್ಟೆ. ಸೊ ಇಡೀ ಸಿನಿಮಾನ ಮುಗಿಸ್ಕೊಂಡು ಒಬ್ಬರೇ ನಿಂತು ಮುಂದೆ ನಿಂತು ಇಡೀ ಟೀಮ್ನ ಕಟ್ಕೊಂಡು ಒಂದು ಸಿನಿಮಾನ ಮುಗಿಸಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ. Thank you.
ಧನ್ಯವಾದಗಳು ಸರ್. ನೀವೆಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದೆ ನಮ್ಗೆ ಬಹಳ ಖುಷಿ ವಿಚಾರ.
ಬಿಗ್ ಬಾಸ್ ಯಾರು ಕರೆದಿಲ್ವಾ?
ಹಾಗಾಗಿ ಲೈಫ್ ಎಲ್ಲಿಂದ ಎಲ್ಲಿಗೆ ಇಡೀ ತಂಡದ ಪರವಾಗಿ ಒಂದು ಕಿರುಕಾಣಿಕೆ ನಿಮ್ಗೆಲ್ರಿಗೂ ಸನ್ಮಾನ.
ಗೆಸ್ಟು ಅವ್ರು ಆಮೇಲೆ ಪ್ರೆಸ್ ಮೀಟ್.
ಸುಮ್ಮನೆ
ಕ್ವಿಕ್ ಆಗಿ ಸರ್, ನಿರ್ಮಾಪಕರು ನಿರ್ದೇಶಕರು ಸೇರಿ ಮಾಡಿ. ಮೈಕ್ ಕೊಡಿ ಸರ್,
ಅಲ್ಲ, ಬಿಗ್ ಬಾಸ್ ಯಾರು ಕರೀಲ್ವಾ ನಿಮ್ಮನ್ನ ಅಂತ.
ಮೈಕ್.
ಇನ್ನು ಮುಂದೆ ಹೋದ್ಮೇಲೆ.
Next season.
ಅಲ್ಲ, ಇವತ್ತಿನ ವೇದಿಕೆ ವಿಡಿಯೋ ವೈರಲ್ ಮಾಡೋಣ, ಕರೆದ್ರು ಕರಿಬೋದೇನೋ.
ಹ್ಞೂ
ಏಯ್ ಬಿಚ್ಚೋತ್ಸ. ಹಾಂ, ಅದು.
ಸರ್
ಹ. ಅದೇ ಅದೇ ಅದೇ
ನಾಲ್ಕೇ ಜನ ಇರೋದು ಟೀಮ್ ಸೇರಿಸ್ಕೊ ಸರ್. ಇಲ್ಲಿ ಸರ್, ರೆಡಿ ರೆಡಿ ಸರ್, ಇಲ್ಲಿ ಸರ್.
ಓಕೆನಾ
ಆ ಒಂದು ನಿಮಿಷ, ನೀವು ಸೆಂಟ್ರ್ ಬಂದ್ಬಿಡಿ ನೀವು ಇಬ್ಬರು, ಪ್ರೊಡ್ಯೂಸರ್ ಡೈರೆಕ್ಟ್ರು. ಸರ್ ಸ್ವಲ್ಪ ಹತ್ತತ್ರ ಬಾ. ಸರ್ ಹತ್ರ.
ಸರ್? ಆ ಕಡೆ ಕೊಟ್ಟಿಲ್ಲ ಅರ್ಜುನ್ ಸರ್.
Ready ready.